Audio Jungle.
ಜನಪ್ರಿಯ ಮಾಜಿ ಸಚಿವರಾದ ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ನೇತೃತ್ವದಲ್ಲಿ ಕೊಪ್ಪಳ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜಶೇಖರ್ ಇಟ್ನಾಳ್ರವರು ಅತ್ಯಧಿಕ ಮತಗಳಿಂದ ಜಯಗಳಿಸಲು ಕಾರಣರಾಗಿದ್ದು, ಆದ್ದರಿಂದ ಇಂದು ಗಾಂಧಿ ವೃತ್ತದಲ್ಲಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಪಟಾಕಿಗಳನ್ನು ಸಿಡಿಸಿ ಮಹಾತ್ಮ ಗಾಂಧೀಜಿಗೆ ಹಾರ ಹಾಕುವುದರ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಇದೇ ವೇಳೆ ಸಚಿವರಾದ ಶಿವರಾಜ್ ತಂಗಡಗಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಅವರಿಗೆ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮನೋಹರ್ ಸ್ವಾಮಿ ಹಿರೇಮಠ್, ವಿಶ್ವನಾಥ್ ಮಾಲಿ ಪಾಟೀಲ್, ಜುಬೇರ್, ಕಮಲಿ ಬಾಬಾ, ಕೆವಿ ಬಾಬು ಹಾಗೂ ಇತರರು ಉಪಸ್ಥಿತರಿದ್ದರು.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ನೇತೃತ್ವದಲ್ಲಿ ಇಂದು ನಾವು ಕೊಪ್ಪಳದ ಲೋಕಸಭಾ ಸಭಾ ಚುನಾವಣೆಯಲ್ಲಿ ಅತ್ಯಂತ ಅಧಿಕ ಮತಗಳಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಶ್ರೀ ರಾಜ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಅಭೂತಪೂರ್ವವಾಗಿ ನಾವು ಗಂಗಾವತಿ, ವಿಶೇಷವಾಗಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ಹದಿನೈದು ಸಾವಿರ ಒಂಬೈನೂರ ಹದಿನಾರು ಸಾವಿರ ಮತಗಳ ಅಂತರದಿಂದ ಅವರನ್ನು ಗೆಲ್ಲಿಸಿಕೊಟ್ಟಿದ್ದೇವೆ. ಇದರಿಂದಾಗಿ ಗಂಗಾವತಿ ವಿಧಾನಸಭೆ ಜನತೆಗೆ ಏನು ತಿಳಿದುಪಡ್ತದೆ ಅಂದರೆ, ಇಕ್ಬಾಲ್ ಅನ್ಸಾರಿ ಅವರು ಯಾವಾಗಲೂ ಜನಪರವಾಗಿರ್ತಕ್ಕಂಥ ವ್ಯಕ್ತಿ, ಜನಸೇವೆಗೆ ಇರ್ತಕ್ಕಂಥ ವ್ಯಕ್ತಿ ಎಂದು ಇಡೀ ಕ್ಷೇತ್ರದ ಜನತೆಗೂ ಹಾಗೂ ಕೊಪ್ಪಳ ಜನತೆಯ ಜನತೆಗೂ, ಮಾನ್ಯ ಸಿದ್ದರಾಮಯ್ಯನವರಿಗೆ ಇದು ವಿಷಯ ಯಾವಾಗಲೂ ತಿಳಿದಿರತಕ್ಕ ವಿಷಯ. ಯಾವುದೇ ಒಂದು ಕ್ಷುಲ್ಲಕ ಗಂಗಾವತಿಯ ಹಿತಶತ್ರುಗಳ ರಾಜಕಾರಣದಿಂದ ನಮಗೆ ವಿಧಾನಸಭಾ ಚುನಾವಣೆಯಲ್ಲಿ ಆಕಸ್ಮಿಕ ಸೋಲಾಯಿತು. ಅದಕ್ಕೆ ನಾವು ಎದೆಗುಂದದೆ ಇಂದು ಮೊನ್ನೆ ನಡೆದಂಥ ಎಂ ಪಿ ಚುನಾವಣೆಯಲ್ಲೂ ಹಾಗೆ ಮೊನ್ನೆ ನಡೆದಂಥ ಪದವೀಧರರ ಎಂ ಎಲ್ ಸಿ ಚುನಾವಣೆಯಲ್ಲೂ ಅಧಿಕ ಮತದಿಂದ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಎರಡು ಅಭ್ಯರ್ಥಿಗಳು ಹೆಚ್ಚಿನ ಬಹುಮತದಿಂದ ಮಾನ್ಯ ಶ್ರೀ ಅನ್ಸಾರಿ ಸಾಹೇಬರ ನೇತೃತ್ವದಲ್ಲಿ ನಾವು ಗೆಲುವನ್ನು ತಂದುಕೊಟ್ಟಿದ್ದೇವೆ. ಆ ಒಂದು ಸಂತೋಷಕ್ಕಾಗಿ ನಾವು ಇವತ್ತೆಲ್ಲರೂ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಸೇರಿಕೊಂಡು ವಿಜಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಇದೆಲ್ಲ ಜಯವನ್ನು ನಮ್ಮ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರಿಗೆ ನಾವು ಕೊಡ್ತಾ ಇದ್ದೇವೆ. ಅದು ಒಂದು ಕೀರ್ತಿ ಇಕ್ಬಾಲ್ ಅನ್ಸಾರಿಗೆ ಸಲ್ಲಬೇಕಂತ ನಾವೆಲ್ಲ ಹೇಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಇಂದು ನಮ್ಮ ನೆಚ್ಚಿನ ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರಂತ ಶಿವರಾಜ್ ತಂಗಡಗಿಯವರ ಹುಟ್ಟುಹಬ್ಬದ ಅಂಗವಾಗಿ ಅವರಿಗೆ ನಾವು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಕನಕಗಿರಿ ಕ್ಷೇತ್ರ, ಗಂಗಾವತಿ ಕ್ಷೇತ್ರ, ಕೊಪ್ಪಳ ಜಿಲ್ಲೆ ಅಂತ ಹೆಚ್ಚಿನ ರೀತಿಯಾಗಿ ಕೆಲಸ ಮಾಡಲಿ. ಆ ದೇವರು ನಮ್ಮ ನೆಚ್ಚಿನ ಸಚಿವರಂತ ಶಿವರಾಜ್ ತಂಗಡಗಿಯವರಿಗೂ ಸಹ ಹುಟ್ಟುಹಬ್ಬದ ಶುಭಾಶಯವನ್ನು ಕಾಂಗ್ರೆಸ್ ಪಕ್ಷದ ಗಂಗಾವತಿಯ ಬ್ಲಾಕ್ ವತಿಯಿಂದ ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ. ಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ಕೆ ರಾಜಶೇಖರ್ ಹಿಟ್ನಾಳ್ ಅವರು ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ನಮ್ಮ ನೆಚ್ಚಿನ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಅವರ ಒಂದು ನಾವು ನೇತೃತ್ವದಲ್ಲಿ
ಲೋಕಸಭಾ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳನ್ನು ನೀಡಿ ಅವರ ಗೆಲುವಿಗೆ ನಾವು ಕಾಂಗ್ರೆಸ್ ಪಕ್ಷದ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಎಲ್ಲಾ ನಾಯಕರು ಮತ್ತು ಕಾರ್ಯಕರ್ತರು ಕಾರಣರಾಗಿದ್ದೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇವೆ. ಬಂಧುಗಳೇ, ಕಾಂಗ್ರೆಸ್ ಪಕ್ಷ ಯಾರ ಕಾಂಗ್ರೆಸ್ ಪಕ್ಷ ಎಂದೂ ಮುಗಿಸೋಕ್ಕಾಗೋದಿಲ್ಲ. ಏನ್ ಬಿಜೆಪಿ ಏನ್ ಮಾತಾಡ್ತಾ ಇದ್ರು ಅಂತಂದ್ರೆ, ಕಾಂಗ್ರೆಸ್ ಮುಕ್ತ ಭಾರತವನ್ನು ಮಾಡ್ತೀವಿ, ರಾಹುಲ್ ಗಾಂಧಿ ಅವರು ಲೋಕಸಭಾ ಚುನಾವಣೆ ಮುಗಿದ ನಂತರ ವಿದೇಶಕ್ಕೆ ಹೋಗ್ತಾರೆ, ಪಲಾಯನಗೊಳ್ತಾರೆ, ಕಾಂಗ್ರೆಸ್ ಪಕ್ಷ ವಿರೋಧ ಪಕ್ಷ ಸ್ಥಾನ ಕೂಡ ಪಡೆಯೋದಿಲ್ಲ, ಅವರು ಎರಡಂಕಿ ದಾಟೋದಿಲ್ಲ ಅಂತ ಏನು ಬಿಜೆಪಿಯವರು ಮಾತಾಡ್ತಾ ಇದ್ರು. ಅದಕ್ಕೆ ತಕ್ಕ ಉತ್ತರವನ್ನ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ದೇಶದ ಮತದಾರರು ನೀಡಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಸುಳ್ಳು ಹೇಳುವುದನ್ನ ಬಿಜೆಪಿ ನಿಲ್ಲಿಸಬೇಕು. ರಾಹುಲ್ ಗಾಂಧಿ ಅವರು ಎಲ್ಲಿ ಹೋಗೋದಿಲ್ಲ. ನ್ಯಾಯ ಯಾತ್ರೆ, ಜೋಡೋ ಯಾತ್ರೆ ಅಂತೇಳಿ ಎರಡು ಬೃಹತ್ ಯಾತ್ರೆಗಳನ್ನು ಮಾಡೋದ್ರ ಮೂಲಕ ನಿರುದ್ಯೋಗ ಸಮಸ್ಯೆ ಮತ್ತು ಬೆಲೆ ಏರಿಕೆ ವಿರುದ್ಧ ಅವರು ಹೋರಾಟ ಮಾಡಿ ಯಶಸ್ಸನ್ನು ಕಂಡಿದ್ದಾರೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನಮ್ಮ ನಾಯಕರಾದಂತಹ ಇಕ್ಬಾಲ್ ಅನ್ಸಾರಿ ಅವರ ಒಂದು ನೇತೃತ್ವದಲ್ಲಿ ನಾವೆಲ್ಲ ಕಾರ್ಯಕರ್ತರು ಕೊಪ್ಪಳ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗೆ ಹೆಚ್ಚಿನ ಗೆಲುವನ್ನು ನೀಡಿ ಗೆಲ್ಲಿಸಿದ್ದೀವಿ. ಅದೇ ರೀತಿ ಪದವೀಧರ ಚುನಾವಣೆಯಲ್ಲೂ ಕೂಡ ನಾವು ಎಲ್ಲರೂ ಪದವೀಧರಾದಂತ ನಾವೆಲ್ಲರೂ ಮತದಾನ ಮಾಡಿ ವಿಧಾನ ಪರಿಷತ್ ಸದಸ್ಯರಾದ ಚಂದ್ರಶೇಖರ್ ಪಾಟೀಲ್ ಗೆಲುವಿಗೂ ಕೂಡ ನಾವು ಕೂಡ ಕಾರಣರಾಗಿದ್ದೀವಿ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ ಬಂಧುಗಳೇ. ಅದೇ ರೀತಿ ನಮ್ಮ ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ನೆಚ್ಚಿನ ನಾಯಕರಾದಂತ ಶಿವರಾಜ್ ತಂಗಡಿಗೆ ಅವರಿಗೆ ಈ ಅವತ್ತು ಅವರ ಹುಟ್ಟುಹಬ್ಬ, ಆ ಹುಟ್ಟುಹಬ್ಬಕ್ಕೆ ನಾವೆಲ್ಲ ಗೆಲುವಿನ ಒಂದು ಉಡುಗೊರೆಯನ್ನ ನೀಡಿದ್ದೇವೆ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ ಬಂಧುಗಳೇ. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಎಲ್ಲ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರ, ಸೋನಿಯಾ ಗಾಂಧಿ ಮೇಡಮ್ ಅವರ, ರಾಹುಲ್ ಗಾಂಧಿ ಅವರ, ಪ್ರಿಯಾಂಕಾ ಗಾಂಧಿ ಅವರ ಮತ್ತು ನಮ್ಮ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ಮತ್ತು ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾದಂತ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರ ಹಾಗೂ ವಿಶೇಷವಾಗಿ ನಮ್ಮ ನಾಯಕರ ಇಕ್ಬಾಲ್ ಅನ್ಸಾರಿ ಅವರ, ಉಸ್ತುವಾರಿ ಸಚಿವರಾದಂತಹ ಶಿವರಾಜ್ ತಂಗಡಿಗೆ ಅವರ ಎಲ್ಲರ ಒಂದು ಕೈಯನ್ನ ಬಲಪಡಿಸುವ ನಿಟ್ಟಿನಲ್ಲಿ ನಾವು ಇನ್ನು ಮುಂದೆ ಕಾಂಗ್ರೆಸ್ ಪಕ್ಷವನ್ನ ಕೊಪ್ಪಳ ಜಿಲ್ಲೆಯಾದ್ಯಂತ ಸಂಘಟಿಸ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಜೈ ಹಿಂದ್, ಜೈ ಕಾಂಗ್ರೆಸ್.
ಸರಿ.
ಮೊದಲನೇದಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಅರ್ಪಿಸ್ತೀನಿ. ಅದೇ ರೀತಿಯಾಗಿ ನಮ್ಮ ಸಂಸದರಾದ ಆದಂತಹ ರಾಜಶೇಖರ್ ಹಿಟ್ನಾಳ್ ಅವರು ಶುಭವನ್ನು ಹಾರೈಸಿದ್ದಾರೆ, ಗೆಲ್ ಗೆಲ್ಲಿದ್ದಾರೆ ಅವರು. ಅವ್ರಿಗೆ ಕೂಡ ನಾನು ಶುಭಾಶಯಗಳನ್ನು ತಿಳಿಸ್ತೀನಿ. ಅದೇ ಮೂಲಕ ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕಂದ್ರೆ ವಿಶೇಷವಾಗಿ ನಮ್ಮ ಗಂಗಾವತಿ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರಕ್ಕೆ ಬರಬೇಕಂದ್ರೆ ವಿಶೇಷವಾಗಿ ಇಕ್ಬಾಲ್ ಅನ್ಸಾರಿ ಅವರೇ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಂದು ಸಲ ನಾನು ಕ್ಯಾಂಡಿಡೇಟ್ಗೆ ಶುಭಾಶಯಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಕೊಪ್ಪಳ ವಿಧಾನಸಭಾ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಕೆ ರಾಜಶೇಖರ ಹಿಟ್ನಾಳ್ ಅವರವರಿಗೆ ಇವತ್ತು ಗೆಲುವನ್ನು ಸಾಧಿಸಿ ಇವತ್ತು ಗಂಗಾವತಿ ವಿಧಾನಸಭಾ ಕ್ಷೇತ್ರದಿಂದ ಹದಿನೈದು ಸಾವಿರದ ಮತಗಳ ಅಂತರದಿಂದ ಇವತ್ತು ನಾವು ಲೀಡನ್ನು ಕೊಟ್ಟಿದ್ದೇವೆ. ಅದಕ್ಕೆ ನಮ್ಮ ನಾಯಕರಾಗಿರ್ತಕ್ಕಂಥ ಇಕ್ಬಾಲ್ ಅನ್ಸಾರಿ ಅವರ ನಾಯಕತ್ವದಿಂದ ನಾವು ಇವತ್ತು ಹದಿನೈದು ಸಾವಿರದ ಲೀಡನ್ನು ನೀಡಿ ಇಡೀ ಕರ್ನಾಟಕಕ್ಕೆ ನಾವು ಪ್ರೇರಣೆಯಾಗಿದ್ದೇವೆ. ಅದ್ರ ಜೊತೆಗೆ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದ ಐದು ಲೋಕಸಭಾ ಕ್ಷೇತ್ರದಲ್ಲಿ ನಾವು ಕಾಂಗ್ರೆಸ್ ಅನ್ನ ಗೆಲುವು ಸಾಧಿಸುವ ಮೂಲಕ ಇವತ್ತು ಹೈಕಮಾಂಡ್ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಸೋನಿಯಾ ಗಾಂಧಿ ಮೇಡಮ್ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ನಾವು ಉಡುಗೊರೆಯಾಗಿ ನಾವು ನೀಡಿದ್ದೇವೆ. ಹಾಗಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಾಂಗ್ರೆಸ್ ಇನ್ನೂ ಮುಂಬರುವ ಲೋಕಸಭಾ ಚುನಾವಣೆ, ಮುಂಬರುವ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ನಾವು ಅಭೂತಪೂರ್ವಕವನ್ನು ಕಾಂಗ್ರೆಸ್ ಪಕ್ಷದಿಂದ ನಾವು ಜಯಗಳಿಸಿ ಇವತ್ತು ಕಾಂಗ್ರೆಸ್ ಶಕ್ತಿಯನ್ನು ನಮ್ಮ ಉತ್ತರ ಕನ್ನಡ ಭಾಗದಿಂದ ನಾವು ತೋರಿಸ್ತೇವೆ ಅಂತೇಳಿ ಒಂದೆರಡುಗಳ ಮಾತನ್ನು ಮುಗಿಸ್ತೇನೆ.
ಇವತ್ತು ಲೋಕಸಭೆ ಚುನಾವಣೆ ಒಳಗಡೆ ಕಾಂಗ್ರೆಸ್ ಅಭ್ಯರ್ಥಿ, ಕೊಪ್ಪಳದ ಕಾಂಗ್ರೆಸ್ ಅಭ್ಯರ್ಥಿ ಏನ್ ಗೆದ್ದಿದ್ದಾರೆ, ಅದರೊಳಗಡೆ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಪಾಲು ಎರಡನೇ ಅತಿ ಹೆಚ್ಚು ಸುಮಾರು ಹದಿನಾರು ಸಾವಿರ ಮತಗಳ ಅಂತರದಿಂದ ನಾವು ಇಲ್ಲಿ ಹೆಚ್ಚಿನ ಏನು ಲೀಡ್ ಮುನ್ನಡೆಯನ್ನು ಕೊಟ್ಟಿದ್ದೀವಿ. ಆ ಒಂದು ಇದರಿಂದ ಒಂದು ಮೆಸೇಜ್ ಹೋಗ್ಬೇಕಿದೆ ಜಿಲ್ಲೆಯ ಎಲ್ಲ ನಾಯಕರುಗಳಿಗೆ ಕೂಡ. ಸನ್ಮಾನ್ಯ ಡಿ ಸಿ ಸಿ ಅಧ್ಯಕ್ಷರು ಮತ್ತೆ ಉಸ್ತುವಾರಿ ಸಚಿವರು, ಗಂಗಾವತಿ ಅಂತ ಹೇಳಿದ್ರೆ ಇಕ್ಬಾಲ್ ಅನ್ಸಾರಿ, ಇಕ್ಬಾಲ್ ಅನ್ಸಾರಿ ಅಂತ ಹೇಳಿದ್ರೆ ಗಂಗಾವತಿ, ಅವ್ರ ಹಿಂದೆ ದೊಡ್ಡ ಒಂದು ಕಾರ್ಯ ಕಾರ್ಯಕರ್ತರ ಒಂದು ಪಡೆ ಇದೆ. ಹಾಗಾಗಿ ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ಎಲ್ಲರೂ ಕೂಡ ಅತ್ಯಂತ ಶ್ರಮ ಶ್ರಮಪಟ್ಟು ಏನು ಕೆಲಸ ಮಾಡಿದ್ದಾರೆ. ಹಾಗಾಗಿ ನಮ್ಮ ಏನು ಗಂಗಾವತಿ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ಹದಿನಾರು ಸಾವಿರ ಲೀಡ್ ಕೊಟ್ಟಿದ್ದೀವಿ. ಅದೇ ರೀತಿ ಸುಮಾರು ಹದಿನಾರು ಸಾವಿರ ಲೀಡ್ ಕೊಟ್ಟು ನಮ್ಮ ಏನು ಎನ್ ಡಿ ಎ ಅಲಯನ್ಸ್ ಒಳಗಡೆ ಕಾಂಗ್ರೆಸ್ ನೂರು ಏನು ಸೀಟ್ಗಳು ಬಂದಿದ್ದಾವೆ, ಅದ್ರೊಳಗಡೆ ಬರೋದಕ್ಕೆ ಮತ್ತೆ ನಮ್ಮ ಕೊಪ್ಪಳ ಕೊಪ್ಪಳ ಏನು ಲೋಕಸಭಾ ಕ್ಷೇತ್ರ ಇದೆ, ಆ ಕ್ಷೇತ್ರದಿಂದ ನಾವೆಲ್ಲ ಕೂಡ ಉಡುಗೊರೆ ಕೊಟ್ಟಿದ್ದೀವಿ. ಅದೇ ರೀತಿ ನಮ್ಮ ಇವತ್ತಿನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರು ಇವತ್ತು ಜನ್ಮದಿನ ಇದೆ. ಅವರು ಅವರಿಂದ ನಾವು ಇನ್ನಷ್ಟು ಹೆಚ್ಚಿನ ಕೆಲಸಗಳನ್ನ ಜಿಲ್ಲೆಗೆ ಮತ್ತೆ ವಿಶೇಷವಾಗಿ ಗಂಗಾವತಿಗೆ ಆ ನಾವು ನಿರೀಕ್ಷಿಸ್ತಾ ಇದ್ದೇವೆ. ಅವರಿಗೆ ಭಗವಂತ ಆಯುರಾರೋಗ್ಯ ಕೊಟ್ಟು ಅವ್ರಿಗೆ ಒಳ್ಳೆಯ ಜನಸೇವೆ ಮಾಡ್ತಕ್ಕಂಥ ಅವಕಾಶ ಕಲ್ಪಿಸಲಿ ಅಂತೇಳಿ ಎಲ್ಲ ಮಾತು ಮುಗಿಸ್ತೇನೆ.
ಅಲ್ಲಿ ಅತ್ಯಂತ ಅಭೂತಪೂರ್ವಕ ಜಯ ಸಾಧಿಸಿದಂತ ರಾಜಶೇಖರ ಹಿಟ್ನಾಳ್ ಅಭಿನಂದನೆ ಸಲ್ಲಿಸುತ್ತೇನೆ. ಹಾಗೂ ಗಂಗಾವತಿ ಕಾಂಗ್ರೆಸ್ ಕಾಂಗ್ರೆಸ್ ನಮ್ಮ ನಾಯಕರಂತ, ಮೆಚ್ಚಿನ ನಾಯಕರಂತ ಸನ್ಮಾನ್ಯ ಇಕ್ಬಾಲ್ ಅನ್ಸಾರಿ ಅವರು ಮಾತನ್ನ ಏನ್ ಕೊಟ್ಟಿದ್ದಾರೆ, ಆ ಮಾತನ್ನಂಗೆ ನಡ್ಕೊಂಡಿದ್ದಾರೆ. ಅದ್ರ ಕೂಡ ಅದ್ರ ಅದ್ರ ತಕ್ಕಂಗೆ ಹದಿನಾರು ಸಾವಿರ ಲೀಡ್ ತಂದಿದ್ದಾರೆ. ನಾವು ಸೋತರು ಸತೇನು ಗಂಗಾವತಿ ನಮ್ಮ ಪರವಾಗಿದ್ದಾರೆ, ಜನ ನಮ್ಮ ಸಾಹೇಬರು ಪರವಾಗಿದ್ದಾರೆ ಅಂತೇಳಿ ಅಭಿನಂದನೆ ಸಲ್ಲಿಸ್ತೇನೆ.
ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ರಾಜಶೇಖರ್ ಹಿಟ್ನಾಳ್ ಅವರು ಗೆಲುವು ಆಗ್ಬೇಕಂದ್ರೆ ಅದಕ್ಕೆ ನಮ್ಮ ಇಕ್ಬಾಲ್ ಅನ್ಸಾರಿ ಸಾಹೇಬ್ರೇ ಕಾರಣ. ಯಾಕಂದ್ರೆ ಅವರು ಹಾಕಿದ್ದು ಒಂದು ಬೇಸ್ಮೆಂಟ್ ಮೇಲೆ ನಿಷ್ಠಾವಂತ ಕಾರ್ಯಕರ್ತರು ನಾವೇನಿದೀವಲ್ಲ, ಅವರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡಿದೀವಿ. ಅವರು ಕೆಲಸ ಏನಂದ್ರೆ ಇಡೀ ಯಾವಾಗ ಎಲೆಕ್ಷನ್ ಬರಲಿ, ಲೋಕಸಭೆ ಎಲೆಕ್ಷನ್ ಅಲ್ಲಿ ನಮ್ ಗಂಗಾವತಿ ಲೀಡೇ ತೋರಿಸಿದಾರ ಅವರು.
ಆದ್ರೆ ಜನರಿಗೆ ಗೊತ್ತಾಗ್ಬೇಕು, ಅಂತ ವ್ಯಕ್ತಿಗೆ ನಾವು ಸೋಲ್ಸಿದ್ರನ ಅವರು ಬೇರೆಯವ್ರ ಎಲೆಕ್ಷನ್ ಬಂದ್ಗಟ್ಲೆ ನಿಯತ್ತಾಗಿ ಕೆಲಸ ಮಾಡಿ ಗೆಲ್ಸೋದ್ ಕೆಲಸ ಮಾಡ್ತಾರ. ಅಂತವ್ರು ಮುಂದೆ ನಾವು ತಂದ್ರೆ ಮುಂದೆ ಕೆಲಸ ಅವ್ರು ಎಂ ಎಲ್ ಎ ಆದ್ರೆ ಇನ್ನ ಗಂಗಾವತಿ ಅಭಿವೃದ್ಧಿ ಆಗ್ತೈತೆ ಅಂತೇಳಿ ನಮ್ಮ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಧನ್ಯವಾದ ಹೇಳ್ತೀವಿ. ಮತ್ತೆ ಅದೇ ನಮ್ಮ ಕೊಪ್ಪಳ ಆ, ಕೊಪ್ಪಳ ಡಿಸ್ಟಿಕ್ ಸಚಿವರು ಸಚಿವರು ಉಸ್ತುವಾರಿ ತಂಗಡಿ ಸಾಹೇಬರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೀವಿ. ಅದೇ ರೀತಿ ನಮ್ಮ ಎಲ್ಲ ಕಾರ್ಯಕರ್ತರು ಇವತ್ತು ಒಂದೇ ಫೋನ್ ಮುಖಾಂತರ, ಮೆಸೇಜ್ ಮುಖಾಂತರ ಬಂದು ಎಲ್ಲರೂ ಇಲ್ಲಿ ಆ, ಸ್ವಾಗತ ಬಯಸಿದ್ದಾರೆ. ಎಲ್ಲರಿಗೆ ಧನ್ಯವಾದ ಅಂತ ಹೇಳಿ ನನ್ನ ಎರಡು ಮಾತನ್ನು ಹೇಳಿ ಜ-.